ಮನ್ಪಂದೆ ಸಾರಿ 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 ಮನ್ಪೆ ಪಾಡ ಇನಿ ಪಾಡು ಬಿಡ್ಲೆ ಇನಿ ಪಾಡು ಬಿಡ್ಲೆ ಇನಿ ಪಾಡು ಇನಿ ಪಾಡ್ದೇನೆ.
ಪಾಡ ಗೊತ್ತು.
ಗೋಣಿ ಗೌರ್ಮೆಂಟ್ the ಬರ್ಪಿನಿ.
ಇಜೆ ಮನ್ಪೆ ಸಸ್ಯ ಮನ್ಪೆ ಅವು ಆಯ್ ಮೆಗ್ಗೆ ಬಾತೇನೆ.
ಒಂದು ಧರ್ಮದ ಗೋಣಿ ಬರ್ಪಿನಿ. ಮೊಕ್ಕಲು ಚಾರ್ಜ್ ಮಲ್ತೊಂದುಲ್ಲೆ.
ಅವು ಮೆಗ್ಗೆ
ಇಂದೆ ಮೇರ್ನ ಮೋನ ತೂಲೆ.
ಈ ಮನ್ಪಂದೆ ಕುಲ್ಲಿ ಮನ್ಪಂದೆ ಕುಲ್ಲಿ.
ಮೇರೆನ್ ತೂಲೆ, ಒಂದು ಚಾರ್ಜ್ ಮಲ್ತು ನೆಕ ಸಂಬಂಧಪಟ್ಟ ಅಧಿಕಾರಿನಕುಲು ಕ್ರಮ ದೆತ್ತೊನು.
ಏಪಲ ಒಂದು ಏಪಲ ಗೋಣಿ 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 ಅಂದ್.
ಧರ್ಮದ ಗೋಣಿ ನಿಕುಲು ಕಾಸೆಂಚ ಕಾಸೆಂಚ ದೆತ್ತೊನವರ ಬೊಕ್ಕ ಉಂತಿಲ ಈರ್ ಮನ್ಪಂದೆ ಕುಲೆ ಇದು ಧರ್ಮದ ಗೋಸಿ.
ಏರೆಗ್ಲ ಎಂಕಲ್ ಗೋಣಿ ಎಂಕಲ್ ಏರೆಗ್ಲ ಕೊರ್ಪುಜ.
ತೂವಡಿ.
ಗೋಣಿ ಎಂಕಲ್ ಏರೆಗ್ಲ ಕೊರ್ಪುಜ.
ದಾಯಿ ಕೊರ್ಪುಜ?
ಕೊರ್ಪುಜ. ಗೋಣಿ ಕಣೋಡು, ಗೋಣಿ ಕಣೋಡು, ಗೋಣಿ ಕಣೋಡು.
ಅರಿನ್ ಪೂರ ಮೂಲು ದೆತ್ತೊಂದು.
ಗೋಣಿ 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 ಕಣೋಡು.
ಉಂತಿಲೆ ಅರಿನ್ ಮಕ್ಕಳು ದೆತ್ತೊಂದುಲ್ಲೆ.
ಇಜ್ಜಿ.
ಅರಿನ್ ಎಂಚ ದೆತ್ತೊನ್ವರ್?
ಏರೆಲ್ಲ ಅರಿಗೆ ಬೊಡ್ಚಿ.
ಎಂಚಿನೆ ಅರಿನ್ ದೆತ್ತೊಂಡ್ರಂಡ
ತುಂಬುಲ ಅಂಚನೆ ಗಲಾಟೆ ಮಾಡ್ತೀನಿ.
ಈ ಮನ್ಪಂದೆ ಕುಲ್ಲಿ.
ಜಯ ಹೋಗ್ತಾರೆ.
ಮನ್ಪಂದೆ ಕುಲ್ಲಿ.
ಎಂಕ್ಲೆಗ್ಲ ವಿಡಿಯೋ ಮಲ್ಪರ ಬರ್ಪುಂಡು ಮುಲು.
ಈ ಮನ್ಪಂದೆ.
ಈರ್ ಮಲ್ಪುಲೆ.
ಹಾ.
ದಾದ ಮಲ್ಪರಂಡು ಮಲ್ಪುಲೆ.
ಮೂಲು ಏಪಲ ಬತ್ತದ ಗಲಾಟೆ ಮಲ್ಪಾರು ಏಪ ತಿಂಗಳ್ ತಿಂಗಳು ತಿಂಗಳ್ ತಿಂಗಳ್ ಗೋಣಿ ಏರ್ಲ ಕೊರ್ಪುಜ.
ಇಲ್ಲಿಗಲ್ ಬೇಲೆ ಮಲ್ಪುನು.
ಮುರಾಣಿ ಬತ್ತದ. ಮುರಾಣಿ ಬತ್ತದ.
ನಿಕಲೆ ಇಜ್ಜಿ ಗೊತ್ತಾಗತ್ತೆ.
ಆಯ್.
ಅರಿ ದೆತ್ತೊಂಡ ನಿಕಲೆ ಇಜ್ಜಿ.
ಏರ್ಲ ಗೋಣಿ ಕಣೋಡು.
ಗೋಣಿ
ಗೋಣಿ ಕಣೋಡು.
ಒಕ್ಕಡೆ ಜಿನ ನಿಕಲೆ ಎಣ್ಣೆ ಕಾಸು
ನಿಕ್ಲೆಗ್
ಗೋಣಿಡು ಪೂರ ಈರ್ ಮನ್ಪದ ಗುಲ್ಲೆ ಇರೇ ಗೊತ್ತುನ ಬಾರಿ.
ಒಕ್ಕಡಿ.
ಒಕ್ಕಲು ಕಾನೂನು ಬ್ರೇಕ್ ಮಲ್ಪುನು ಅವು ಗೊತ್ತುಲೇ.
ಆ ಕಾನೂನು ಬ್ರೇಕ್ ಏರ್ ಮಲ್ಪುನು?
ಬೊಕ ಕಾ ಅರಿ ಕಾಸು ದೆತ್ತೊಂಡ್ರಚ್ಚಿ ಮೊಕ್ಕಲು ಅರಿ ದೆತ್ತೊಂದು ಸಾಮ ಒಂದಿನ.
Four wheeler, two ಫೋರ್ ವೀಲರ್ ಇತ್ತಿನಕ್ಲೆಗ್ B P L ಕೊರ್ರ ಇಜ್ಜಿ.
ಅವು ಗೊತ್ತುಲೇ.
ಫೋರ್ ವೀಲರ್ ಇಜ್ಜ ನಿಕ್ಲೆಡ?
ಉಂದೆಟ್ಟು ಕೊರ್ಪಿ.
ಫೋರ್ ವೀಲರ್ ಕಾರ್ ಇಜ್ಜ ನಿಕ್ಲೆಡ? ಉಂಡಾ?
ಆಡ ಇಜ್ಜಿ, ಆಡ ಇಜ್ಜಿ.
ಹಾ.
ಅವು ಆಡ ಆಡ ಏಡ.
ಏ ಕಾರ್ ಉಂಡು, ಬಿಲ್ಡಿಂಗ್ ಉಂಡು, ನಿಕ್ಲೆಗ್ ಅರ್ಹತೆ ಉಂಡಾ? B P L card, B P L card ಅರ್ಹತೆ ಉಂಡಾ?
ಅತ್ತಿಯೇ ಇಂಬೆಡಜ್ಜಿ.
ಅವು ಬಣಿ.
ಇಂಬೆಡಜ್ಜಿ.
ಬೊಕ ಏರಡ ಉಂಡು.
ಎರಡು ಉಂಡು.
ಹಾ.
ಎರಡು ಉಂಡು.
ಅಂದ್ ಪುದರ್ ಉಂಡತ?
ಈರ್ ಬಲೆ ಅಮ್ಮ, ಈರ್ ಬಲೆ. ಯಾನ್ ಪಂಟವು ಯಾನ್ ಬ- ಯಾನ್ ಧ್ವಜ ಅಕ್ಲೆ ಎಂಚ ಆನ್ಸರ್ ಮಲ್ಪುನ ಮಲ್ಪೆ.
ಹಾ.
ಮೊಕ್ಕಲು.
ಸರ್, ಇದು ನ್ಯಾಯಬೆಲೆ ಅಂಗಡಿಯ ವಿಷಯವನ್ನು ನಾನು ಮಾತಾಡ್ತಾ ಇದ್ದೇನೆ ಕಟೀಲಿಂದ. ಆ, ವಿಜಯ್ ಮತ್ತು ಸತೀಶು ಏ- ಕಳೆದ ಎರಡು ಮೂರು ತಿಂಗಳಿಂದ ನಮ್ಮ ಅಂಗಡಿಗೆ ಬಂದು ನಮಗೆ ಧಮಕಿ ಕೊಡೋದು, ಮತ್ತೆ ಇದ್ದ ಗೋಣಿಯಲ್ಲೆಲ್ಲ ಅವನು ತಗೊಂಡು ಹೋಗುದು. ನಮ್ಮ ಮಾವನವರ ಹೆಸರಲ್ಲಿದೆ ಇದು ಪಡಿತರ ಅಂಗಡಿ. ಅವನು ಲಾಸ್ಟ್ ಟೈಮ್ ಬಂದಿದ್ದ, ನಮ್ಮ ಮಾವನವರು ಮಾತ್ರ ಇದ್ರು, ಮಾವನವರು ಮಾತಾಡಲಿಲ್ಲ, ಇದ್ದ ಗೋಣಿ ಎಲ್ಲ ತಗೊಂಡೋಗಿದ್ದಾನೆ. ಈ ತಿಂಗಳು ನನ್ನ ಕೈಯಲ್ಲಿ ಅವನು ಸಿಕ್ಕಾಕೊಂಡಿದ್ದಾನೆ. ನಾ ಅವನು ನಂದು ವಿಡಿಯೋ ಎಲ್ಲ ಮಾಡಿ ಇಡೀ ರಾಜ್ಯಕ್ಕೆ, ಕರ್ನಾಟಕ ರಾಜ್ಯಕ್ಕೆಲ್ಲ ಹರಡಿದ್ದಾನೆ ನನ್ನ ವಿಡಿಯೋ. ಈ ಥರ ಅವರು ದರ್ಪ ತೋರಿಸ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ ರೇಷನ್ ಅಂಗಡಿಯವರು ಅಂತ ಹೇಳಿ. ನಾ ಅವಂದು ಕೂಡ ನಾನು ವಿಡಿಯೋ ಮಾಡಿದ್ದೇನೆ, ಅದು ವೈರಲ್ ಆಗಲಿಲ್ಲ. ಅದನ್ನೀಗ ನಾನು ನಿಮ್ಮ ಹತ್ರ ಎಲ್ಲ ಇದು ಕೊಡ್ತಾ ಇದ್ದೇನೆ ನಿಮಗೆ. ಮತ್ತು ಅವನಿಗೆ ಆ, ತಿಂಗಳಿಗೆ ನೂರು ಕೆಜಿ ಉಂಟು ಅಕ್ಕಿ, ಮತ್ತೆ ಎರಡು ಕಾರ್ ಉಂಟು ಅವನ ಹತ್ರ. ಅದು ಅದು ಒಂದು ತನಿಖೆ ಮಾಡಬೇಕು ಸರ್ ಅದನ್ನ. ಮತ್ತೆ ನಂದು ವಿಡಿಯೋ ಎಲ್ಲ ಇದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಎಂತ ಎಂತ ಹೆಸರು ಹಾಕಿ ಕಮೆಂಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಅದನ್ನು ಕೂಡಲೇ ನಿಲ್ಲಿಸಬೇಕಂತ ನಾನು ಪೊಲೀಸ್ ಸ್ಟೇಷನ್ಗೂ ಕೂಡ ಹೋದೆ, ಬಜ್ಪೆ ಸ್ಟೇಷನ್ಗೆ. ಅಲ್ಲಿ ಅವರು ಹೇಳಿದ್ರು, ಮೇಡಮ್ ನಾವೆಲ್ಲ ಡಿಲೀಟ್ ಮಾಡಿಸ್ತೇವೆ, ಹಾಗೆ ಮಾಡ್ತೇವೆ ಅಂತ ಹೇಳಿ. ನಾನು ಹೋದೆ, ಎಲ್ಲ ಡಿಲೀಟ್ ಮಾಡ್ತಾರಾ ಅಂತ ಹೇಳಿ. ಇಲ್ಲ, ಮಾಡ್ಲಿಲ್ಲ. ಇದು ಹತ್ತು ಹದಿನೈದು ದಿವಸ ಆಯ್ತು ಸರ್, ಹಾಗೆ ಉಂಟು ಇದು ಪ್ರಕರಣ ಅದರಲ್ಲಿ. ಮತ್ತೆ ಇನ್ನೂ ಕೂಡ ಇದು ರಾಜ್ಯ ರಾಜ್ಯದಲ್ಲಿ ಎಲ್ಲ ಕಡೆ ಹರಡ್ತಾ ಇದೆ. ಅದನ್ನು ದಯವಿಟ್ಟು ನಿಲ್ಲಿಸಬೇಕು. ನನಗೆ ತುಂಬಾ ಮಾನಸಿಕ ಹಿಂಸೆ ಆಗ್ತಾ ಉಂಟು ಸರ್ ಆ ವಿಡಿಯೋದಿಂದ. ಮತ್ತೆ ಇದು ಲೋಕಲ್ ಚಾನೆಲ್ ಒಂದಿತ್ತು ಕಟೀಲಿದ್ದು, ಕಿನ್ನಿಗೋಳಿದ್ದು, ಮೈಂಡ್ಸ್ I ಅಂತ ಹೇಳಿ, ಅವರು ಸುರುವಿಗೆ ಇದು ಹಾಕಿರೋದು. ಮತ್ತೆ ಅವರು ಡಿಲೀಟ್ ಮಾಡಿದ್ರು ಮೊನ್ನೆ ಚಾನೆಲ್ ಇಂದ. ಅವ್ರು ಒಂದೇ ಡಿಲೀಟ್ ಮಾಡಿ, ಬೇರೆ ಎಲ್ಲ ಹಾಗೆ ಉಂಟು ಸರ್. ಅದು ಅದೊಂದು ಬೇ ಇದು ಡಿಲೀಟ್ ಮಾಡಿಸ್ಬೇಕಂತ ನಾನು ನಿಮ್ಗೆಲ್ಲ ಮನವಿ ಮಾಡ್ತಾ ಇದ್ದೇನೆ ಸರ್.
ಇವರು ಎಲ್ಲಿ ಅವರಿಬ್ರು, ವಿಜಯ್ ಮತ್ತೆ ಇವರು?
ವಿಜಯ್ ಮತ್ತೆ ಮೇಲೆ ಕೊಂಡೆಲ ಕೊಂಡೆಲ ಅವರಿಗೆ ಬಿ ಪಿ ಎಲ್ ಕಾರ್ಡ್ ಉಂಟು. ತಿಂಗಳಿಗೆ ಅವರಿಗೆ ನೂರ್ ನೂರು ಕೆಜಿ ಬರ್ತದೆ, ನೂರು ಕೆಜಿ.
ನೂರು ಕೆಜಿ ಯಾವ ಯಾವ ಲೆಕ್ಕದಲ್ಲಿ ನೂರು ಕೆಜಿ ಮೇಡಮ್?
ಅದು ಒಬ್ಬರಿಗೆ ಹತ್ತು ಕೆಜಿ ಅಂತ ಉಂಟು ಅಕ್ಕಿ. ಹತ್ತು ಕೆಜಿಯಲ್ಲಿ ಅವರು ಕಾರ್ಡಲ್ಲಿ ಇರುವುದು ಹತ್ತು ಜನ. ಮತ್ತೆ
ಅಂದ್ರೆ ಒಬ್- ಒಂದು ಫ್ಯಾಮಿಲಿಗೆನೆ ನೂರು ಕೆಜಿ ಅಕ್ಕಿ ಹೋಗ್ತಾ ಉಂಟು.
ಹೌದೌದು, ಒಂದು ಫ್ಯಾಮಿಲಿಗೆ ಅಂದ್ರೆ ಹತ್ತು ಜನಕ್ಕೆ ನೂರು ಕೆಜಿ.
ಈಗ ವಿಜಯ್ ಮತ್ತು ಸತೀಶ್ ಒಂದೇ ಮನೆಯವರ ಇಬ್ರು ಕೂಡ?
ಒಂದೇ ಅಣ್ಣ ತಮ್ಮಂದಿರು ಇಬ್ರು.
ಅಣ್ಣ ತಮ್ಮ. ಇವರು
ಯಾವಾಗ್ಲೂ ಬಂದು ದಾಂಧಲೆ ನಡೆಸುದು ಸರ್ ಇದು. ನಾವು ಹೇಳಿದೆವು ಅವರಿಗೆ ಸ್ವಲ್ಪ ಮಾಹಿತಿ, ನಮ್ಗೆ ಇದು ಕೊಡ್ಲಿಕ್ಕೆ ಇಲ್ಲ ಅಂತ.
ಕಳೆದ
ಆದ್ರೂ ಕೂಡ ಅವರು ನಮ್ಮ ಮೇಲೆ ನೋಡಿ, ಮಹಿಳೆಯರು ಇರುವಾಗೆಲ್ಲ ಆತರ ದಬ್ಬಾಳಿಕೆ ನಡೆಸಿದ್ರೆ ನಾವು ಪಡಿತರ ಹೇಗೆ ಸರ್ ವಿತರಣೆ ಮಾಡುದು?
ಕಳೆದ ಎಷ್ಟು ಸಮಯದಿಂದ ಹೀಗೆ ಮಾಡ್ತಿದ್ದಾರೆ ಇವರು?
ಕಳೆದ ಎರಡು ಮೂರು ತಿಂಗಳಿಂದ ಮಾಡ್ತಾ ಇದ್ದೇನೆ ನಾನು. ಈ ತಿಂಗಳಾಗಿ ಮಾತ್ರ ಸಿಕ್ಕಿರೋದು ಸರ್ ಅದು. ಅದು ನಮ್ಮ ಕಟೀಲು ದುರ್ಗಾ ಪರಮೇಶ್ವರಿ ಅವರು ಇದ್ದಾರೆ ಸರ್, ನಮ್ಗೆ ನ್ಯಾಯ ಕೊಡಿಸ್ತಾರಂತ ನಾನು ಎಣಿಸ್ತಾ ಎಣಿಸ್ಕೊಳ್ತಾ ಇದ್ದೇನೆ.
ಅಂದ್ರೆ ಅವ್ರದಕ್ಕೆ B P L card.
B P L card ಅವ್ರದ್ದು, B P L card ಉಂಟು.
ಇದು first first ಟೈಮ್ ಏನಂತ ಅದು ವೈರಲ್ ಮಾಡಿದ್ದು ವಿಡಿಯೋ?
ಅವನು ಬಂದು ಇದರಲ್ಲಿ ಎರಡು ಗೋಣಿ ತಕೊಂಡು ಹೋಗಿದ್ದ ಅವನು. ಮತ್ತೆ ಅದರಲ್ಲಿ ನಲ್ವತ್ತೆಂಟು ಕಿಲೋ ಇತ್ತು, ಐವತ್ತು ಕಿಲೋ ಇಲ್ಲ. ನಮ್ಮ ಮೇಲೇನೆ ಆರೋಪ, ಸರ್ಕಾರದ ಗೋಣಿಯನ್ನು ನೀವು ಇದು ಐವತ್ತು ಕಿಲೋ ಇಲ್ಲ ಅಂತ ನೀವೇ ಆರೋಪ ಮಾಡ್ತಾ ಇದ್ದೀರಾ ಅಂತ ಕೇಳಿದ ನಮ್ಗೆ. ನಾವು ಆರೋಪ ಮಾಡ್ತಾ ಇಲ್ಲ, ನೀವು ಬೇಕಿದ್ರೆ ಫುಡ್ ಇನ್ಸ್ಪೆಕ್ಟರ್ ಹತ್ರ ಹೋಗಿ ವಿಚಾರಿಸಿ. ಅದು ಗೋಣಿಯಲ್ಲಿ ನಲ್ವತ್ತೆಂಟು ಕಿಲೋ, ನಲ್ವತ್ತಾರು ಕಿಲೋ, ಒಮ್ಮೊಮ್ಮೆ ಐವತ್ತೆರಡು ಕೂಡ ಬರ್ತದೆ. ನಾವು ಅದನ್ನು ತೂಕ ಮಾಡಿಯೇ ಕೊಡ್ಬೇಕು ಅವರಿಗೆ. ಹಾಗೆ ಕೊಡ್ಲಿಕ್ಕೆ ಇಲ್ಲ ಯಾರಿಗೂ, ಒಂದೊಂದು ಗೋಣಿ ಚೀಲವನ್ನು ಯಾರು ಕೊಂಡೋಗ್ಲಿಕ್ಕೆ ಇಲ್ಲ ರೂಲ್ಸ್ ಪ್ರಕಾರ.
ಮತ್ತೆ ನಿಮ್ಮ ಹೆಸರು?
ನಮ್ಮ ಹೆಸರು ದೀಪಾ ನಾಯಕ್ ಅಂತ, ಕಟೀಲಿಂದ.
ಒಂದು ರಾಜ್ಯವನ್ನು ಬೆರಳು ತೋರಿಸ್ತದೆ. ನೋಂದಣಿಯಲ್ಲಿ ನೋಂದಣಿ ಶುಲ್ಕವನ್ನು ಏರಿಸಿದರು. ಆಗ ಹೇಳ್ತಾರೆ ಕೇರಳದಲ್ಲಿ ಇಂದ ನಮಗೆ ಕಡಿಮೆ ಇದೆ, ತಮಿಳುನಾಡಿಗಿಂತ ಕಡಿಮೆ ಇದೆ. ಆದರೆ ಈ ಪಡಿತರ ವಿತರಣೆಯಲ್ಲಿ ಕೇರಳದಲ್ಲಿ ಎಪ್ಪತ್ತು ವರ್ಷ ಮೀರಿದವರಿಗೆ ಪೆನ್ಷನ್ ಅನ್ನು ಕೊಡ್ತಾರೆ ಮತ್ತು ಅವರ ಮನೆಯ ಎಲ್ಲ ಬ್ಲಡ್ ರಿಲೇಟೆಡ್ ಇದ್ದವರಿಗೆ ಅಂಗಡಿಯನ್ನು ವರ್ಗಾವಣೆ ಮಾಡಿ ಕೊಡ್ತಾರೆ. ಇಲ್ಲಿ ಆ ಪದ್ಧತಿ ಇಲ್ಲ. ಒಂದು ಸಾವಿರದ ಐನೂರು ರೂಪಾಯಿ ಪೆನ್ಷನ್, ಇದು ಓಲ್ಡ್ ಏಜ್ ಪೆನ್ಷನ್ ಅಂತ ಕೊಡ್ತಾರಲ್ಲ, ಅದನ್ನು ಕೊಡ್ತಾರೆ. ಅಲ್ಲಿ ಮುನ್ನೂರು ರೂಪಾಯಿ ಕ್ಷೇಮ ನಿಧಿಗೆ ಕಟ್ ಮಾಡ್ತಾರೆ ಮತ್ತು ಒಂದು ಸಾವಿರದ ಇನ್ನೂರು ರೂಪಾಯಿಯನ್ನು ಪಡಿತರ ಅಂಗಡಿದಾರನಿಗೆ ಕೊಡ್ತಾರೆ ಎಪ್ಪತ್ತು ವರ್ಷ ರಿಟೈರ್ಮೆಂಟ್ ಅಂತ ಹೇಳಿ. ಅದು ಇಲ್ಲಿ ಇಲ್ಲ. ಇಲ್ಲಿ ಪಡಿತರ ಅಂಗಡಿಯವನು ಎಪ್ಪತ್ತು ವರ್ಷ ಕಳೆದ ನಂತರ ಸತ್ತು ಹೋಗಬೇಕು. ಸತ್ತು ಹೋದ ನಂತರ ಅವನಿಗೆ ಅವನ ಮನೆಯವರಿಗೆ ಕೊಡೋದಿಲ್ಲ. ಅವನು ಪುನಃ ಕೋರ್ಟಿಗೆ, ಹೈಕೋರ್ಟಿಗೆ ಹೋಗಬೇಕು.
ಆವಾಗ ಬಾಕಿದ್ದದಕ್ಕೆ ನೀವು ತುಲನೆ ಮಾಡ್ತೀರಿ, ಆವಾಗ ಒಳ್ಳೆತನಕ್ಕೆ ಯಾಕೆ ಮಾಡೋದಿಲ್ಲ? ಹತ್ತು ಎಪ್ಪತ್ತು ವರ್ಷ, ಐ- ಐವತ್ತು ವರ್ಷ, ಅರವತ್ತು ವರ್ಷ ಸರ್ವಿಸ್ ಮಾಡಿದವರು, ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ನಮ್ಮದೇ ಆಗಿರುವಾಗ ನಮಗೂ ಅದನ್ನು ಕೊಡಬೇಕಲ್ಲ. ಅದನ್ನು ಯಾರು ಮಾತಾಡುವುದಿಲ್ಲ. ಬಾಕಿದ್ದಕ್ಕೆ ಬೇರೆ ರಾಜ್ಯವನ್ನು ಪಟ್ಟು ಮಾಡ್ತಾರೆ. ಪಡಿತರ ವ್ಯವಸ್ಥೆಯು ಹಾಗೆ. ಮೊದಲೆಲ್ಲ ಸಾಧಾರಣ ಒಂದು ಹತ್ತು ವರ್ಷದ ಹಿಂದೆ ಪ್ರತಿ ತಿಂಗಳಿನ ಒಂದನೇ ತಾರೀಕಿನಂದು ಪ್ರತಿ ಅಂಗಡಿಯಲ್ಲಿ ಸಾಮಗ್ರಿಗಳು ಇರಬೇಕು. ಇವಾಗ ಅದಿಲ್ಲ. ಇಪ್ಪತ್ತು ತಾರೀಕು ಆಗ್ತದೆ, ಹದಿನೈದು ತಾರೀಕು ಆಗ್ತದೆ. ಜನರು ಬಂದು ಅವರ ಟೆನ್ಷನ್ ಅನ್ನು ನಮ್ಮ ಹತ್ರ ಹೇಳುವುದಿಲ್ಲ. ಯಾರು ಆಫೀಸರ್ಗಳು ಅದಕ್ಕೆ ಹೊಣೆಗಾರ ಹೇಳುವುದಿಲ್ಲ. ಎಲ್ಲರೂ ಅವರವರದ್ದು ಇವರಿಗೆ ಬೆರಳು ಬೆರಳು ತೋರಿಸ್ತಾರೆ ಹೊರತು ಅದಕ್ಕೆ ಉತ್ತರ ಇಲ್ಲ. ಏನು ಮಾಡುದು? ಈಗ ಬಂಟ್ವಾಳದಲ್ಲಿ ಮೊನ್ನೆಯಲ್ಲಿ ಒಂದು ಕಲ್ಲಡ್ಕದಲ್ಲಿ ಅಕ್ಕಿ ಹಿಡಿದ್ರು. ಅದೇ ಬಂಟ್ವಾಳದ ಕೆ ಎಫ್ ಸಿ ಗೋಡೌನ್ನಲ್ಲಿ ದೊಡ್ಡ ಸ್ಕ್ಯಾಂಡಲ್ ಆಗಿತ್ತು. ಡಿ ಸಿ ಅವರು ಹೋಗಿದ್ರು, ಎಲ್ಲವರು ಹೋಗಿದ್ರು, ಪತ್ರಕರ್ತರೆಲ್ಲ ನೀವು ಹೋಗಿದ್ದೀರಿ. ಅದರ ತಾರ್ಕಿಕ ಅಂತ ಏನಾಯಿತು ಅಂತ ಏನು ಏನಾಗಲಿಲ್ಲ. ಏನಾಗಿದೆ? ಏನೂ ಆಗಲಿಲ್ಲ. ಅಲ್ಲಿ ತಿಂದವನು ತಿಂದು ತೇಗಿದ.
ಇದು ಸುಮಾರು ಸರಿಸುಮಾರು ಅರವತ್ತು ಎಪ್ಪತ್ತು ವರ್ಷದಿಂದ ನಮ್ಮ ಮಾವನವರು ಅಂಗಡಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರ ತಂದೆಯ ಕಾಲದಿಂದಲೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಎರಡು ಮೂರು ತಿಂಗಳ ಹಿಂದೆ ಎರಡು ಮೂರು ತಿಂಗಳಿಂದ ಸತೀಶ ಮತ್ತು ವಿಜಯ್ ಎಂಬ ಆತ ಇಬ್ಬರು ಅಣ್ಣ ತಮ್ಮಂದಿರಿಬ್ರು ತಿಂಗಳು ತಿಂಗಳು ಬಂದು ನಮ್ಗೆ ಕಿರುಕುಳ ಕೊಡೋದು, ಈ ತರ ವಿಡಿಯೋ ಮಾಡೋದು, ವೈರಲ್ ಮಾಡೋದು. ಒಬ್ಬ ಬಂದ ವೈರಲ್ ಮಾಡಿದ, ಆಗ ನಾನು ಇರ್ಲಿಲ್ಲ, ನಮ್ಮ ಮಾವವರು ಮಾತ್ರ ಇದ್ರು. ಎರಡು ಮೂರು ಚೀಲಗಳನ್ನು ಒಳಗೆ ಬಂದು ತಂಪು ಕೊಟ್ಟು ನಮ್ದೇ ಚೀಲ ನಮ್ದೇ ಅಕ್ಕಿ ಅಂತ ಎಲ್ಲ ತಗೊಂಡು ಹೋಗಿದ್ದಾನೆ. ನಮ್ಮ ಅಂಗಡಿಯಲ್ಲಿದ್ದ ಚೀಲಗಳನ್ನೆಲ್ಲ ತಗೊಂಡು ಹೋಗಿದ್ದಾನೆ. ಮತ್ತೆ ಇನ್ನು ಎರಡು ತಿಂಗಳ ಹಿಂದೆ ಇನ್ನೊಬ್ಬ ಸತೀಶ ಬಂದ, ಅವನು ಕೂಡ ಹಾಗೆ ರಂಪಾಟ ಎಲ್ಲ ಮಾಡಿ ಎಲ್ಲ ಹೋಗಿದ್ದಾನೆ. ಮತ್ತೆ ನಾನು ಇರ್ಲಿಲ್ಲ ಆಗ ಆ ಸಮಯದಲ್ಲಿ. ಈ ತಿಂಗಳು ಏನಂದ್ರೆ ನಾನ್ ನಾನಿದ್ದೆ ಆ ಅಂಗಡಿಯಲ್ಲಿ. ನಾನು ಇರುವಾಗ ಬಂದು ಅವನು ನನ್ನ ವಿಡಿಯೋವನ್ನೆಲ್ಲ ಮಾಡ್ತೇನೆ, ನಿಮ್ಗೆ ಇದು ಮಾಡ್ತೇನೆ ಅದು ಮಾಡ್ತೇನೆ ಅಂತ ತುಂಬಾ ಧಮಕಿ ಎಲ್ಲ ಹಾಕಿದ್ದಾನೆ. ಅದು ವಿಡಿಯೋ ಎಲ್ಲ ಮಾಡಿ ಅವನು ಈಗ ಇತ್ತೀಚಿನ ಜಾಲತಾಣಗಳ ಎಲ್ಲ ಕಡೆ ಹರಡಿದ್ದಾನೆ. ಇದು ಸ್ಟಾರ್ಟ್ ಆದದ್ದು ಕಿನ್ನಿಗೋಳಿ ಒಂದು ಮೈಂಡ್ಸ್ ಚಾನೆಲ್ ಇಂದ. ಮೈಂಡ್ಸ್ ಚಾನೆಲ್ ಅಲ್ಲಿ ಸುರಿಗೆ ಅವನು ಹರಡಿದ್ದಾನೆ ಇದು ನ್ಯೂಸ್ ಅನ್ನು. ಮತ್ತೆ ಇದು ನಂಗೆ ಮಾನಸಿಕ ಕಿರುಕುಳ ಕೊಟ್ಟಿದೆ. ಮತ್ತೆ ಜನಗಳಿಗೆಲ್ಲ ಈಗ ಇಡೀ ಕರ್ನಾಟಕಕ್ಕೆ ಅವನು ಇದು ಪ್ರಚಾರ ಮಾಡಿದ್ದಾನೆ. ನಾನು ಕೂಡ ಕಂಪ್ಲೇಂಟ್ ಮಾಡಿದ್ದೇನೆ, ಫುಡ್ ಇನ್ಸ್ಪೆಕ್ಟರ್ಗೆ ಕಂಪ್ಲೇಂಟ್ ಮಾಡಿದ್ದೇನೆ ಇದನ್ನು. ಮತ್ತೆ ತಹಶೀಲ್ದಾರ್ಗೂ ಕೂಡ ಕಂಪ್ಲೇಂಟ್ ಮಾಡಿದ್ದೇನೆ, ಫುಡ್ ಡೆಪ್ಯೂಟಿ ಡೈರೆಕ್ಟರ್ಗೆ ಕೂಡ ಕಂಪ್ಲೇಂಟ್ ಮಾಡಿದ್ದೇನೆ, ಈಗ ಕಮಿಷನರ್ಗೂ ಕೂಡ ಡೈರೆಕ್ಟ್ ಇದು ಮಾಡಿದ್ದೇನೆ. ಮತ್ತೆ Muniyappa sir, K K H Muniyappa ಅವರಿಗೂ ಕಂಪ್ಲೇಂಟ್ ಮಾಡಿದ್ದೇನೆ ಈ ವಿಷಯದ ಬಗ್ಗೆ. ಈಗ ಅದು ವಿಡಿಯೋ ಕೂಡ ನಾನು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟೆ ಇದ್ರ ಮೇಲೆ. ಅದು ಹತ್ತು ದಿನಗಳಾಯ್ತು ಸರ್, ಈಗ ಹತ್ತು ದಿನಗಳ ಮೇಲೆ ಆಯ್ತು. ಅದು ನನ್ನ ವಿಡಿಯೋವನ್ನು ಡಿಲೀಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಯಾರಿಗೂ. ಆ ವೈರಲ್ ಇನ್ನೂ ಕೂಡ ಹಾಗೇ ಉಂಟು ಆ ಪ್ರಕರಣ. ನಾನು ಹೇಳೋದು ನನ್ಗೆ ಈಗ ತುಂಬಾ ಮಾನಸಿಕ ಹಿಂಸೆ ಆಗ್ತಾ ಇದೆ ಆ ವೈರಲ್ ಇದು ಮಾಡಿದ್ರಿಂದ ಅವನು.
ಇದು ಆಕ್ಷನ್ ತಗೊಳ್ಬೇಕಂತ ನಾನು ನೀವು ಎಲ್ಲರ ಹತ್ರ ಕೇಳಿಕೊಳ್ತೇನೆ. ಮತ್ತೆ.